Let's go. ಅಮ್ಮ ನಿಮಗೆ ಈಗಾಗಲೇ ಡೆಲಿವರಿ ಕೊಟ್ಬಿಟ್ಟಿದ್ದಾರೆ. You are already born, ಹುಟ್ಟಾಗಿದೆ. But ಹೊಸ ಡೆಲಿವರಿ ಒಂದು ಆಗಬೇಕು. ಹೊಸ ಡೆಲಿವರಿ ಅಂದರೆ ಪುನರ್ಜನ್ಮ ಆಗಬೇಕು. ಆ ಪುನರ್ಜನ್ಮಕ್ಕೆ ನಿಮಗೋಸ್ಕರ ಕಾಯ್ತಾ ಇದೀವಿ ನಾವು. ಅಂದರೆ this girl ಬರೀ ಇವ್ರ ಹೆಸರಿಂದ ಇರಬಾರ್ದು, ಇವರು ಇವರ ಹೆಸರಿಂದ ಇರಬಾರ್ದು, ಇವ್ರ ಹೆಸರಿನ ಹಿಂದೆ ಮುಂದೆ ಒಂದಿಷ್ಟು ಆ್ಯಡ್ ಆಗಿ ಇವರಿಂದ ಪ್ರಪಂಚಕ್ಕೊಂದು ಅಗತ್ಯ ಕ್ರಿಯೇಟ್ ಆಗಬೇಕು. That means ಈಗ ಡಾಕ್ಟರ್ ಇದ್ದರು, ಅವ್ರಿಗೆ ಡಾಕ್ಟರ್ ಆ್ಯಡ್ ಆಯಿತು, ಮಂಜುನಾಥ್ ಇದ್ದೀನಿ, ಯೂಟ್ಯೂಬ್ನಲ್ಲಿ ಪಾಠ ಮಾಡೋರು ಸರ್ ಆ್ಯಡ್ ಆಗಿದೆ. ಹೀಗೆ ನೀವೇನಪ್ಪ ಹೊಸ ವ್ಯಕ್ತಿಯಾಗಿ ಹುಟ್ಟಬೇಕು. ಅದು ಹೇಗೆ ಹುಟ್ಟುತ್ತೀರಾ ನೋಡ್ತಾ ಬರೋಣ. Let's come smart goal. ಈಗ ಫಿಕ್ಸ್ ಮಾಡಿ ನಿಮಗೆ ಮಾತಾಡಕ್ಕೆ ಬಿಡ್ತೀನಿ ನಾನು. What is smart goal ಅಂತ ಅಂದರೆ ಏನಾಗಬೇಕು ಅಂತ ಅಂದರೆ ಇಂಥದ್ದು ಆಗಬೇಕು ಅಂತ ಅವ್ರು ಹೇಳ್ಬಿಡ್ತಾರೆ. ಏನಾಗಬೇಕಂತ ಆಸೆ ಇದೆ? ಹಾಂ, ಡಿ ಸಿ ಆಗಬೇಕು ಅಂತ ಆಸೆ ಇದೆ. ಏನಾಗಬೇಕು ಆಸೆ ಇದೆ? ಲೆಕ್ಚರರ್ ಆಗಬೇಕು ಆಸೆ ಇದೆ. ಏನಾಗಬೇಕು ಆಸೆ ಇದೆ? ಹಾಂ, Lecturer, teacher, teacher, lecturer, teacher, D C, police ಆಸೆ ಇದೆ. ಆ ಆಸೆ ಸ್ಪೆಸಿಫಿಕ್ ಆಗಿರಬೇಕು, ಹಿಂಗೆ ಇದೆ ಇದೇ ಆಗ್ತೀನಿ ಅಂತ. Number two, measurable. Measurable ಅಂದರೆ ಅದು ಹೆಂಗಿದೆ, ಎಷ್ಟಿದೆ ಎಕ್ಸಾಮಲ್ಲಿ, ಏನೇನು ಓದ್ಕೋಬೇಕು ಗೊತ್ತಿರಬೇಕು, ಕರೆಕ್ಟಾಗಿ ಅದನ್ನೇ ಮಾಡಬೇಕು. ಪಿ ಯು ಸಿನಲ್ಲಿ ಬಯಾಲಜಿನೇ ತೊಗೊಂಡಿರಲ್ಲ, ಏನಾಗ್ತೀಯಾ ಅಂತ ಅಂದರೆ ಡಾಕ್ಟ್ರ್ ಆಗ್ತೀನಿ ಅಂತಿರ್ತಾರೆ. ಬಯಾಲಜಿ ಬಿಟ್ಟು ಬಂದರೆ ಡಾಕ್ಟ್ರ್ ಆಗೋಕ್ಕಾಗಲ್ಲ. ಸ್ಪೆಸಿಫಿಕ್, ಮೆಜುರೇಬಲ್ ಇರಬೇಕು. ಆ್ಯಕ್ಷನೇಬಲ್, ನಿಮ್ಮ ಕೈಲಿ ಆಗಂಗಿರಬೇಕು. ಇವಳು ಡಿ ಸಿ ಆಗಬೇಕು ಒಂದು ಗರ್ಲ್, ನೀವಲ್ಲ ಡಿ ಸಿ ಆಗುವ ಕೆಲಸ ಮಾಡೋದಕ್ಕೆ ರೆಡಿ ಇರಬೇಕು. ಅಂದರೆ ಅಷ್ಟು ಹಾರ್ಡ್ ವರ್ಕ್ ರೆಡಿ ಇರಬೇಕು. ರಿಯಲಿಸ್ಟಿಕ್, ಕನ್ಸು ಕಾಣೋದಲ್ಲ. ರಿಯಲಿಸ್ಟಿಕ್ ಅಂದರೆ ಸುಳ್ಳು ಸುಳ್ಳೆ. ಈಗ ಒಂದು ಪಿ ಸಿ ಎಕ್ಸಾಮ್ಗೆ ಹೋಗಿರ್ತಾನೆ ಹುಡುಗ, ಪಿ ಸಿ ಎಕ್ಸಾಮ್ ಪಾಸ್ ಆಗಲ್ಲ, ಮನ್ಸಿಗೆ ಬೇಜಾರಾಗಿದೆ. ಏಯ್ ಪಿ ಸಿ ಹೋದ್ರೆ ಹೋಗ್ಲಿ ಬಿಡ, ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರಿತೀನಿ ಅಂತಾನೆ. ಈಗ ಯಾವ್ದ್ರಲ್ಲಿ ಫೇಲ್ ಆಗಿರೋದು? ಪಿ ಸಿ ಎಲ್ ಫೇಲು. ಕತೆ ಹೇಳ್ತಾ ಇದ್ದಾನೆ sub inspector, sub inspector exam fail ಆಯ್ತು ಒಂದು. ಸಬ್ ಇನ್ಸ್ಪೆಕ್ಟ್ರ್ ಹೋದ್ರೆ ಹೋಗ್ಲಿ ಬಿಡ, ಡಿ ಎಸ್ ಪಿ ಆಗ್ತೀನಿ ಅಂತಾನೆ. ಆಯ್ತು, ಅದು ಬರ್ದ. ಡಿ ಎಸ್ ಪಿ ಹೋದ್ರೆ ಹೋಗ್ಲಿ ಬಿಡ, ಎಸ್ ಪಿ ಆಗ್ತೀನಿ ಅಂತಾನೆ. ಇವನ್ನ ನಾವು ಕನಸು ಕಾಣುವುದು, ಡೇ ಡ್ರೀಮ್ ಅಂತ ಕರಿತೀವಿ. ಡೇ ಡ್ರೀಮ್ ಮಾಡಬಾರ್ದು, ರಿಯಲ್ ಕನಸುಗಳಿಡ್ಬೇಕು, ನಿಜವಾಗುವಂಥದ್ದು. ಟೈಮ್ ಬೌಂಡ್ ಅಂದರೆ ಇಷ್ಟು ವರ್ಷದೊಳಗೆ ಮುಟ್ತೀನಿ ಅಂತ. ಸಿಂಪ್ಲಿ ನೀವೆಲ್ಲ ನನ್ನ ಕಾಲಕ್ಕೆ ಹೋಲಿಸಿದ್ರೆ you are comfortable boys, comfortable girls. ತುಂಬ ಬಡತನ, ಮೂರು ಜನ ಅಕ್ಕಂದಿರು, ಮದುವೆ ಆಗಬೇಕು, ಮನೆ ಕಟ್ಟಿಲ್ಲ. ನನಗಿಂತ ದೊಡ್ಡವರು ಅಕ್ಕಂದಿರಿದ್ದಾರೆ, ತಂಗಿಯರಿಗೆ ಮದುವೆ ಮಾಡೋದೇ ಕಷ್ಟ, ಅಕ್ಕಂದ್ರು ಅಂದರೆ ಬೇಗ ಮದುವೆ ಮಾಡ್ಬೇಕಲ್ಲ. ಈಗ ಡಿಗ್ರಿ ನಂದು ಎಷ್ಟು ಅರ್ಜೆಂಟ್ ಜಾಬ್ ಅಂದರೆ ಇಪ್ಪತ್ತು ವರ್ಷಕ್ಕೆ ಜಾಬ್ ಕೊಟ್ಟರು ಬೇಕು, ಹತ್ತೊಂಬತ್ತು ವರ್ಷಕ್ಕೆ ಕೊಟ್ಟರು ಬೇಕು, ಅಷ್ಟು ಹಂಗ್ರಿ ಇತ್ತು. ಸೊ ಇಪ್ಪತ್ತು ವರ್ಷದ ಒಳಗೆ ಜಾಬ್ ತಗೋಬೇಕು ಅಂತ ಹಠಕ್ಕೆ ಬಿದ್ದಿದ್ದೆ ನಾನು, ಟ್ವೆಂಟಿ ಇಯರ್ಸ್ ಒಳಗೆ. ಬಟ್ ಇಪ್ಪತ್ತು ವರ್ಷ ಆರು ತಿಂಗಳಿಗೆ ಗೌರ್ಮೆಂಟ್ ಜಾಬ್ ಸೇರ್ಕೋತೀನಿ ನಾನು, ಟ್ವೆಂಟಿ ಇಯರ್ಸ್ ಸಿಕ್ಸ್ ಮಂತ್. ಹಾಗೆ ಒಂದು ಟೈಮ್ ಬೌಂಡ್ ಹಾಕ್ಕೊಂಡು ಇಷ್ಟ್ರೊಳಗೆ ಜಾಬ್ ತಗೋತೀವಿ ಅಂತ ರೆಡಿ ಆಗ್ಬೇಕು.